ನಾಲ್ಕನೇ ಆಷಾಢ ಶುಕ್ರವಾರ. ಈಗ ಇದನ್ನು ಕಳೆದ ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಇದರಲ್ಲಿ ಯಾವ ಪ್ರೈವೇಟ್ ವೆಹಿಕಲ್ ಕೂಡ ದೇವಸ್ಥಾನದ ಒಳಗಡೆಗೆ ಪ್ರವೇಶ ಇಲ್ಲ. ಸೊ ಫ್ರೀಯಾಗಿ ಎಲ್ಲರೂ ಬಸ್ಸಲ್ಲಿ ಹೋಗ್ಬೋದು. 300 ರೂಪಾಯಿ ಮತ್ತು 2000 ರೂಪಾಯಿಗೆ ಸೆಪ್ರೇಟ್ ಬಸ್ಸಸ್ಸು ವ್ಯವಸ್ಥೆ ಮಾಡ್ತೀವಿ. ಅದು ಅವರು ಯಾವುದೋ ಚಾರ್ಜಸ್ ಮೇಲೆ 300 ಮತ್ತು 2000. ಮತ್ತು ನ್ಯೂ ಕ್ಯೂ ಸಿಸ್ಟಮನ್ನು ಯೂಸ್ ಮಾಡ್ತಾ ಇದ್ದೀವಿ. ಹೊಸದಾಗಿ ಕ್ಯೂ ಸಿಸ್ಟಮ್ ಚೆನ್ನಾಗಿದೆ. ಅಲ್ಲಿ ಜನ ಈಸಿಯಾಗಿ ಹೋಗಿ ದರ್ಶನ ಮಾಡ್ಬೋದು. ಮತ್ತು AC buses for 2000 ರೂಪಾಯಿ ಇರೋರಿಗೆ AC ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. 2000 ರೂಪಾಯಿ ಟಿಕೆಟ್ ಕೊಟ್ಟು ಯಾರು ಹೋಗ್ತಾರೆ ಅವ್ರಿಗೆ AC ಬಸ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲ ಟಿಕೆಟ್ ಇಲ್ಲದವರು ಎಲ್ಲರೂ ಕೂಡ ಬಸ್ಸಲ್ಲಿ ಕರ್ಕೊಂಡೋಗಿ ಇದು ಮಾಡ್ತಾರೆ. ಅಲ್ಲಿ ಯಾವುದೋ ಪಾರ್ಕಿಂಗ್ ಇಲ್ಲ, ಅಲ್ಲೇ ಹೊಸ ಇದರಲ್ಲಿ ಕರ್ಕೊಂಡು ಹೋಗ್ತಾರೆ. ಇದು ಈ ಸಾರಿ ಮತ್ತು ಈ ಒಂದು ಆಷಾಢದ ಬಗ್ಗೆ ಜನರಿಗೆ ಗೊಂದಲ ಆಗಬಾರ್ದು, ಮುಜುಗರ ಆಗಬಾರ್ದು ಮತ್ತು ನೂಕು ನುಗ್ಗಲಾಗಬಾರ್ದು ಅಂತೇಳಿ ಎಲ್ಲ ಮುನ್ನೆಚ್ಚರಿಕೆಯನ್ನು ತಗೋಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ. ಅದರ ಪ್ರಕಾರ ಅವರು ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ದೇವಸ್ಥಾನದ ಪ್ರಾಧಿಕಾರದ ಕಾರ್ಯದರ್ಶಿಗಳು ಅವರು ಕೂತು ಡೀಟೇಲಾಗಿ ಚರ್ಚೆ ಮಾಡಿ ಇದನ್ನು ಯಾರು ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಆಷಾಢ ಶುಕ್ರವಾರಗಳನ್ನು ಮಾಡಬೇಕು. ಜನರ ಧಾರ್ಮಿಕ ಭಕ್ತಿಗೆ ಭಂಗ ಬರದೇ ರೀತಿಯಲ್ಲಿ ಅದನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ಅದು ಬರೀ 4 ಶುಕ್ರವಾರ ಮಾತ್ರ ಬಸ್ ವೆಹಿಕಲ್ ಇಲ್ವಾ ಅಥವಾ ಇಡೀ ಒಂದು ತಿಂಗಳು?
Weekend, weekend.
Weekend.
Friday, Saturday, Sunday. Friday, Saturday, Sunday.
Friday, Saturday, Sunday.
2000 ರೂಪಾಯಿಗೆ ಏನು ಫೆಸಿಲಿಟೀಸ್ ಇರುತ್ತೆ?
AC ಬಸ್ಸಲ್ಲಿ ಹೋಗ್ತಾರೆ.
ನೀವು ಫಸ್ಟ್ ಎಲ್ಲ ಸರ್, ಫಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ಮುಗಿಸ್ಬಿಡಿ, ಆಮೇಲೆ ಪ್ರಶ್ನೆ.
ಓಕೆ. ಸೊ ಇದು ಅದು ರಿಗಾರ್ಡಿಂಗ್ ಆಷಾಢ ಇದ್ರದ್ದು.
ಶುಕ್ರವಾರ, ಆಷಾಢ ಶುಕ್ರವಾರ.
ಆಷಾಢ ಶುಕ್ರವಾರ.